ಅಗೆದಷ್ಟು ಸಿಗುತ್ತಿದೆ ಕಾಂಗ್ರೆಸ್ ಶಾಸಕನ ಅಕ್ರಮ ಖಜಾನೆ. ಇಲ್ಲಿಯವರೆಗೆ ಇಡಿ ಜಪ್ತಿ ಮಾಡಿರುವ ಕಾಂಗ್ರೆಸ್ ಶಾಸಕನ ಒಟ್ಟು ಅಕ್ರಮ ಆಸ್ತಿ ಮೌಲ್ಯ ಎಷ್ಟು ಗೊತ್ತಾ? ವೀರೇಂದ್ರ ಪಪ್ಪಿಯ ಅಕ್ರಮ ಆಸ್ತಿ ಗಳಿಕೆ ನೋಡಿ ಇಡಿಗೆ ಶಾಕ್ ಆಗಿತ್ತ? ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕನ ಈ ಅಕ್ರಮದ ಬಗ್ಗೆ ಕಾಂಗ್ರೆಸ್ ನಾಯಕರು ಮೌನಕ್ಕೆ ಶರಣಾಗಿದ್ದೇಕೆ?
ಸ್ನೇಹಿತರೆ, ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಅಕ್ರಮ ಆಸ್ತಿ ಗಳಿಕೆಯನ್ನು ನೋಡಿ ಸ್ವತಃ ಇಡಿಯೇ ಬೆಚ್ಚಿ ಬಿದ್ದಿದೆ. ಬೆಟ್ಟಿಂಗ್ ಮತ್ತು ಅಕ್ರಮ ಮನಿ ಗೇಮಿಂಗ್ ಪ್ರಕರಣದಲ್ಲಿ ಇಡಿ ವಶದಲ್ಲಿರುವ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕನ ಆಸ್ತಿಪಾಸ್ತಿಗಳ ಮೇಲೆ ಮೂರನೇ ಬಾರಿ ಇಡಿ ದಾಳಿ ನಡೆಸಿದೆ. ಮೂರನೇ ಬಾರಿಯೇ ಚಿತ್ರದುರ್ಗದ ವಿವಿಧ ಬ್ಯಾಂಕ್ಗಳಿಗೆ ಶನಿವಾರದಂದು ಇಡಿ ದಾಳಿ ನಡೆಸಿದ್ದು, ಪಪ್ಪಿಗೆ ಸೇರಿದೆ ಎನ್ನಲಾದ ಲಾಕರ್ಗಳಲ್ಲಿ ಇಟ್ಟಿದ್ದ ಅಪಾರ ಪ್ರಮಾಣದ ಚಿನ್ನ ವಜ್ರಗಳನ್ನು ಇಡಿ ವಶಪಡಿಸಿಕೊಂಡಿದೆ ಅಂತ ಪತ್ರಿಕೆಗಳು ವರದಿ ಮಾಡಿದೆ.
ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಯ ಮೇಲಿನ ಆರೋಪವೇನು?
ಅಕ್ರಮವಾಗಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನು ನಡೆಸ್ತಾ ಇದ್ದಂತಹ ಆರೋಪ. ಶಾಸಕರ ಸಹಚರರು ಅಪಾರ ಹಣ ಸಂಪಾದನೆ ಮಾಡ್ತಾ ಇದ್ರು. ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ರೀತಿಯ ಬೆಟ್ಟಿಂಗ್ ದಂಧೆಗಳನ್ನು ನಡೆಸ್ತಾ ಇದ್ರು. ಅತ್ಯಂತ ಕಡಿಮೆ ಅವಧಿಯಲ್ಲಿ 2,000 ಕೋಟಿ ರೂನಷ್ಟು ಭಾರೀ ಹಣವನ್ನ ವೀರೇಂದ್ರ ಮತ್ತವನ ತಂಡ ಗಳಿಸಿತ್ತು. ಅಷ್ಟೂ ದುಡ್ಡು ಇ ಕಾಮರ್ಸ್ ಬಿಸ್ನೆಸ್ನಿಂದ ಬಂದ ನೈಜ ಆದಾಯ ಅಂತ ತೋರಿಸಿಕೊಳ್ಳಲು ಕಳ್ಳಾಟವನ್ನ ಮಾಡ್ತಾ ಇದ್ರು. ಇದಕ್ಕಾಗಿ ಹಲವಾರು ಪೇಮೆಂಟ್ ಗೇಟ್ವೇಗಳು, ಫಿಟ್ನೆಸ್ ಸೇವಾ ಕಂಪನಿಗಳನ್ನು ಬಳಸ್ತಾ ಇದ್ರು. ಕಳೆದ ಆಗಸ್ಟ್ 22ರಂದು ಜಾರಿ ನಿರ್ದೇಶನಾಲಯವು ಮೊದಲ ಬಾರಿ ವೀರೇಂದ್ರ ಪಪ್ಪಿ ಮನೆಯ ಮೇಲೆ, ಬೆಂಗಳೂರು, ಚಿತ್ರದುರ್ಗ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿರುವ ಆತನ ಕಚೇರಿಯ ಮೇಲೆ ಏಕಕಾಲದಲ್ಲಿ ದಾಳಿಯನ್ನು ನಡೆಸಿತ್ತು. ಈ ಸಮಯದಲ್ಲಿ ಸಿಕ್ಕಿಂನಲ್ಲಿದ್ದ ವೀರೇಂದ್ರ ಪಪ್ಪಿಯನ್ನ ಅಲ್ಲೇ ವಶಕ್ಕೆ ತೆಗೆದುಕೊಂಡ ಇಡಿ ಬಂಧನ ಮಾಡಿತ್ತು. ಅಂದು ಪಪ್ಪಿಗೆ ಸೇರಿದ್ದ ಗೋವಾದ ಪ್ರತಿಷ್ಠಿತ ಕ್ಯಾಸಿನೋಗಳ ಮೇಲೂ ಇಡಿ ದಾಳಿ ನಡೆಸಿತ್ತು ಅನ್ನೋದು ಉಲ್ಲೇಖಿಸಬೇಕಾದಂತಹ ವಿಚಾರ. ಎರಡನೇ ಬಾರಿ ಆಗಸ್ಟ್ 27ರಂದು ಮತ್ತೆ ದಾಳಿ ನಡೆಸಿದ ಇಡಿ 55 ಕೋಟಿ ರೂಪಾಯಿ ನಗದು, 6 ಐಷಾರಾಮಿ ಕಾರುಗಳನ್ನ ಮುಟ್ಟುಗೋಲು ಹಾಕಿಕೊಂಡಿತ್ತು. ಜೊತೆಗೆ ವಿವಿಧ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡಿತ್ತು. ಮೂರನೇ ಬಾರಿ ಮೊನ್ನೆ ಶನಿವಾರದಂದು ಚಿತ್ರದುರ್ಗದ ವಿವಿಧ ಬ್ಯಾಂಕ್ಗಳಿಗೆ ದಾಳಿ ನಡೆಸಿದ ಇಡಿ ಬ್ಯಾಂಕ್ ಲಾಕರ್ನಲ್ಲಿದ್ದ 17 ವಜ್ರದ ಉಂಗುರಗಳು ಮತ್ತು 24 ಕೆಜಿಗೂ ಅಧಿಕ ಪ್ರಮಾಣದ ಚಿನ್ನದ ಬಿಸ್ಕತ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದೆ ಅಂತ ವರದಿಯಾಗಿದೆ. ಇಷ್ಟೊಂದು ಪ್ರಮಾಣದ ಆಸ್ತಿಯನ್ನ ಕಂಡು ಸ್ವತಃ ಇಡಿ ಅಧಿಕಾರಿಗಳೇ ದಂಗಾಗಿದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ.
ಕಾಂಗ್ರೆಸ್ ನಾಯಕರ ಮೌನ.
ಕಾಂಗ್ರೆಸ್ ಅಥವಾ ಇಂಡಿ ಅಲಯನ್ಸ್ ನಾಯಕನ ಮೇಲೆ ಯಾವುದಾದರೂ ಸಾಂವಿಧಾನಿಕ ಸಂಸ್ಥೆಗಳು ದಾಳಿ ನಡೆಸಿದರೆ ಸಾಕು, ಆಡಳಿತ ಪಕ್ಷ ಬೇಕೆಂದೇ ನಡೆಸಿದ ದಾಳಿ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತೆಲ್ಲ ವಿರೋಧಿಸುವ ಕಾಂಗ್ರೆಸ್ ನಾಯಕರು ತನ್ನದೇ ಪಕ್ಷದ ಶಾಸಕ ವೀರೇಂದ್ರ ಪಪ್ಪಿ ಮೇಲೆ ಇಡಿ ಮೇಲಿಂದ ಮೇಲೆ ದಾಳಿ ನಡೆಸ್ತಾ ಇದ್ರೂ ಕೂಡ ಮೌನಕ್ಕೆ ಶರಣಾಗಿದೆ. ಇಲ್ಲಿಯವರೆಗೆ ಒಬ್ಬನೇ ಒಬ್ಬ ನಾಯಕ ಈ ಕುರಿತು ಮಾತನಾಡಲಿಲ್ಲ. ಜನಸಾಮಾನ್ಯರನ್ನ ಉದ್ಧರಿಸಬೇಕಿದ್ದ ಜನಪ್ರತಿನಿಧಿಗಳು ಬೆಟ್ಟಿಂಗ್ ಮೂಲಕ ಜನರ ರಕ್ತವನ್ನೇ ಹೀರ್ತಾ ಇರುವುದು ಅತ್ಯಂತ ಹೇಯ ಕೃತ್ಯ. ಇಷ್ಟೊಂದು ಆಸ್ತಿ ಪಾಸ್ತಿಗಳನ್ನ ಅಕ್ರಮವಾಗಿ ಗಳಿಸಿಕೊಂಡು ದೇಶಕ್ಕೆ ಮತ್ತು ಸಮಾಜಕ್ಕೆ ಕಂಟಕಪ್ರಾಯವಾಗಿರುವ ಇಂತಹ ಶಾಸಕನನ್ನ ಮುಖ್ಯಮಂತ್ರಿಗಳು ಶಾಸಕತ್ವದಿಂದಲೇ ವಜಾ ಮಾಡಬೇಕು. ಆದರೆ ಏನು ಮಾಡೋಣ, ಜನಪ್ರತಿನಿಧಿಗಳು, ಅದರಲ್ಲೂ ಅಧಿಕಾರದಲ್ಲಿರುವವರು ತಪ್ಪು ಮಾಡಿ ಜೈಲಿಗೆ ಹೋದರೆ ಅವರನ್ನ ಹುದ್ದೆಯಿಂದ ವಜಾ ಮಾಡುವ ಬಿಲ್ಲನ್ನ ಕೇಂದ್ರ ಸರ್ಕಾರ ಜಾರಿಗೆ ತರಲು ಹೊರಟರೆ ಅದಕ್ಕೆ ವಿರೋಧಿಸಿದ ಪಕ್ಷದಿಂದ ಇದನ್ನು ನಿರೀಕ್ಷೆ ಮಾಡಲು ಸಾಧ್ಯ ಇದೆಯಾ? ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.